ಲೋ ಪ್ರದಿ, ನಿಂಗೊಂದ್ ವಿಷಯ ಗೊತ್ತಾತಾ? ಏನ್ಲಾ ಅದು? ನನಗ್ ಗೊತ್ತಿಲ್ದೇ ಇರೋದ್ ವಿಷಯ? ಏ, ನೀನ್ ಯಾಕೆ ಹಿಂಗ್ ಕುಣಿತಿದೀಯೋ ಮಳೆಗೆ? ಬಾರ ಈ ಕಡೆ, ತಲೆ ಎಲ್ಲ ನೆಂದೋಗ್ತೈತೆ. ಏ, ನಾನಿಲ್ಲಿ ಬಿಡ, ಆರಾಮಾಗಿ ಮನೆಗಿರ್ಬೋದು. ಇದೇನ್ಲ ಹಿಂಗಂತಿದೀಯಾ? ತಲೆ ಎಲ್ಲ ನೆಂದೋದ್ರೆ ನೆಗಡಿ, ಶೀತ, ಜ್ವರ ಬರ್ತದ ಕಣಲೇ. ಬಾ ಬಾ ಈ ಕಡೆ, ಛತ್ರಿ ಹತ್ರ ನಿತ್ಕ. ಏ, ಬರ್ಲಿ ಬಿಡ, ಏನು ಆಗಲ್ಲ. ಇವನ್ಗೆ ಏನಾಗಿತ್ತು? ಇವನಿಗೆ ಹಿಂಗಾಡ್ತದಾನಿ? ಇದ್ಯಾಕ್ಲ ಮಂಜ ಹಿಂಗಾಡ್ತಿದೀಯ? ಏನಾಗೈತ್ಲ? ಅದ್ ಏನ್ ವಿಷಯ ಹೇಳ ನನ್ಗುವ. ಲೋ ಪ್ರದಿ, ನಿಂಗ್ ಗೊತ್ತಿಲ್ವೇನ ವಿಷಯ? ಲೇ, ನೀನೇನ್ ಮನೆಗ್ ಟಿವಿ ಗೀವಿ ನೋಡ್ತೀಯ ಹೆಂಗೋ? ಯಾಕಪ್ಪ, ಅಂತದೇನ್ ತೋರ್ಸಿದ್ರು ಟಿವಿಯಾಗೆ? ಅದೇ ಅಲ್ಲಿ ಮಳೆ ಆಗ್ತಾ ಇದೆ, ಇಲ್ಲಿ ಮಳೆ ಆಗ್ತಾ ಇದೆ, ಅಷ್ಟ್ ನೀರ್ ತುಂಬ್ಕೊಂಡತೆ, ಅಷ್ಟ್ ನದಿ ಹರಿತಾ ಇದೆ, ಇಷ್ಟ ಹಳ್ಳ ಕೊಳ್ಳ ಹರಿತಾ ಇದಾವೆ ಅಂತ ತೋರ್ಸಿರ್ತಾರೆ. ಇನ್ನೇನ್ ತೋರ್ಸಿರ್ತಾರೆ? ಲೋ ಪ್ಯಾಕ್ರ ನನ್ ಮಗನೇ, ಅಷ್ಟೇ ಅಲ್ಲ ಕಣಲೇ, ಇನ್ನೊಂದು ತೋರ್ಸಿದ್ರು, ನೋಡ್ಲಿಲ್ವೇ ನೀನು? ಅದ್ಯೋನ್ ತೋರ್ಸಿದ್ರು ನಂಗಂತೂ ಗೊತ್ತಿಲ್ಲ, ನೀನು ಹೇಳಪ್ಪ ಅದ್ಯೋನು ಅಂತ. ಲೋ ಪ್ರದಿ, ಕೊರೋನ ಮತ್ತೆ ಬಂದತಂತೆ ಕಣಲೇ. ಆ, ಇವನೇನಪ್ಪ ಇವನು ಕೊರೋನ ಬಂದತಿ ಅಂತಂದು ಇಷ್ಟ್ ಖುಷಿಯಾಗವನಿ? ಲೋ ಮಂಜ, ಏನ್ಲಾಗೈತಿ ನಿನಗೆ? ಆ ಕೊರೋನ ಮತ್ತೆ ಬಂದತಿ ಅಂತ ಹೇಳಿ ಎಲ್ಲಾರು ಎದ್ರುಕೊಂತಾರೆ, ನೀನ್ ನೋಡಿದ್ರೆ ಖುಷಿಯಾಗಿ ಮಳೆ ಕುಣ್ದಾಡ್ತಿದ್ಯಲ್ಲ ಲೋ. ಹ್ಞೂ ಕಣ್ಲ, ಮತ್ತೆ ಖುಷಿ ಆಗಕ್ಕಿಲ್ಲ ಮತ್ತೆ? ಕೊರೋನ ಮತ್ತೆ ಬಂದತೆ ಅಂತ ಹೇಳಿ ಏ, ನಮ್ಗೆ ತಾನೇ ಲಾಭ. ಏನು, ನಿನಗ್ ಲಾಭನ? ಕೊರೋನಾ ಬಂದ್ರೆ ನಿನಗ್ ಲಾಭ ಕತ್ತ? ಅಯ್ಯಯ್ಯಯ್ಯ, ಏನ್ ಮಾತಾಡ್ತಿದ್ದಿಲ್ಲ ನೀನು? ಆ ಏನಾರ ರೋಗ ಗೀಗ ಕಾಯಿಲೆ ಬಂದ್ರೆ ನಿನ್ಗ್ ಲಾಭ ಕತೆ. ಏ ನನ್ ಮಗನೇ, ನಾನ್ ಹಂಗಲ್ಲ ಹೇಳಿದ್ದು, ನನಗ್ ಬಂದ್ರೆ ಅಂತ ಅಲ್ಲ ಹೇಳಿದ್ದು. ಈಗ ಕೇಳಿಲಿ ನೋಡು, ಕೊರೋನಾ ಬಂತು ಅಂತ ಹೇಳಿದ್ರೆ ಮತ್ತೆ ಸ್ಕೂಲ್ ರಜೆ ಕೊಡ್ತಾರೆ, ಲಾಕ್ ಡೌನ್ ಮಾಡ್ತಾರ. ಅವಾಗ ಮನೆಯಲ್ಲಿ ಆರಾಮಾಗಿ ಉಣ್ಕೊಂಡ್ ತಿನ್ಕೊಂಡ್ ಇರ್ಬೋದು ಕಣಲೇ. ಎಂತ ಮಜಾ ಐತಿ ಅಲ್ವಾ? ಅಯ್ಯ, ನೀನ್ ಹೇಳೋದೇನೋ ಸರಿ ಕಣ್ಲ ಮಂಜ, ಆದ್ರೆ ಬರೀ ಅದ್ ಒಂದೇ ಯೋಚನೆ ಮಾಡ್ತಿದೀಯಲ್ಲ ನೀನು, ಬೇರೆದೇನು ಯೋಚನೆನೆ ಮಾಡಂಗಿಲ್ಲ. ಬೇರೆ ಏನ್ ಯೋಚನೆ ಮಾಡ್ಬೇಕಲ್ಲ? ನಾವು ಹೋಗೋದು ಸ್ಕೂಲಿಗೆ, ಆ ಸ್ಕೂಲೇ ರಜೆ ಕೊಡ್ತು ಅಂದ್ಮೇಲೆ ಇನ್ನೇನೈತೆ? ಮನೆಗೆ ಆರಾಮಾಗಿ ಉಣ್ಕೊಂಡ್ ತಿನ್ಕೊಂಡ್ ಆಟ ಆಡ್ಕೊಂಡಿರ್ಬೋದಾ? ಹ್ಮ್, ಇರ್ಬೋದು ಇರ್ಬೋದು. ಆಮೇಲೆ ಆನ್ಲೈನ್ ಕ್ಲಾಸ್ ಅಂತ ಮಾಡಿರ್ಲಿಲ್ವೇ? ಅಯ್ಯಯ್ಯ, ಆನ್ಲೈನ್ ಕ್ಲಾಸ್ ಎಲ್ ಮಾಡಕ್ಕಾಗತ್ತಲೇ? ನಮ್ಮೂರಾಗ ನೆಟ್ವರ್ಕೇ ಸಿಗಲ್ಲ. ಹ್ಮ್, ಇನ್ನೆಲ್ಲ ಆನ್ಲೈನ್ ಕ್ಲಾಸ್ ಮಾಡ್ತಾರೆ ಹೇಳು? ಅವ್ರ ಕ್ಲಾಸ್ ಮಾಡಿದ್ರು ಮಾಡದೇ ಇದ್ರು ನಮ್ಮನ್ ಪಾಸ್ ಅಂತೂ ಮಾಡ್ಲೇಬೇಕಾಕತ್ತೆ ಅಲ್ವೇ?
ಲೋ ಮಂಜ, ಎಂತದು ರಜೆ ಕೊಡಲ್ಲ, ಲಾಕ್ ಡೌನು ಮಾಡಲ್ಲ, ಸುಮ್ನೆ ಯಾಕೆ ಖುಷಿ ಪಡ್ತಾ ಇದೀಯ? ಏ ನಿಂಗೆ ಹೆಂಗ್ ಗೊತ್ತು, ಸುಮ್ ಕುತ್ಕೊಳ್ಳ, ಕೊಟ್ಟೆ ಕೊಡ್ತಾರೆ. ಇಲ್ಲ ಕಂದ, ಕೊಡಲ್ಲ, ಸುಮ್ನೆ ಹಂಗ ಅಂತದಾರ ಆಟೆಯ. ಏ ಯಾತ್ರದು ಕೊಡಕ್ಕಿಲ್ಲ, ಏನೂ ಇಲ್ಲ. ಈ ಸಲ ಏನು ಯಾತ್ರದು ಲಾಕ್ ಡೌನು ಮಾಡಕ್ಕಿಲ್ಲ, ಸ್ಕೂಲು ರಜೆ ಕೊಡಕ್ಕಿಲ್ಲ. ಹ್ಞೂ ನಿನ್ನೆ ನ್ಯೂಸಲ್ಲಿ ನೀನ್ ನೋಡ್ಲಿಲ್ವೇ ಮತ್ತೆ? ದೊಡ್ಡದಾಗಿ ಬರೀ ಕೊರೋನಾ ಬಂದತಿ ಅಂತ ಹೇಳ್ಬಿಟ್ಟಲ್ಲ, ಆಮೇಲೆ ಯಾರ್ಯಾರು ಏನೇನ್ ಮಾತಾಡಿದಾರೆ ಅಂತ ನೋಡ್ಲಿಲ್ವೇ? ಹೌದಾ, ಏನ್ ಮಾತಾಡಿದಾರಲ್ಲ, ಹೇಳ ನಂಗೊಂಚೂರು. ಏ ನಿನ್ನೆ ನ್ಯೂಸ್ನಾಗೆ ಹೇಳ್ತಿದ್ರು ಕಣ್ಲ. ಹ್ಞೂ ಅದೇನ ಆರೋಗ್ಯ ಇಲಾಖೆಯರು ಅಂಥದ್ದೇನು ಬಂದಿಲ್ಲ ಕೊರೋನಾ, ಅಂಥದ್ದೇನು ಯಾವ್ದ್ರ ಕಣಕ್ ಹೋಗ್ಬೇಡ್ರಿ, ಇವನ್ ರಜೆನೂ ಕೊಡಕ್ಕಿಲ್ಲ, ನಾವು ಲಾಕ್ಡೌನು ಮಾಡಕ್ಕಿಲ್ಲ, ಸ್ಕೂಲ್ಗಳಿಗೂ ರಜೆ ಕೊಡಕ್ಕಿಲ್ಲ ಅಂತಾನೆ ಹೇಳಿದ್ದಾರೆ. ಹ್ಞೂ ಮಕ್ಳಿಗೇನಾರ ಸ್ಕೂಲ್ನಾಗೆ ನೆಗಡಿ ಕೆಮ್ಮು ಆದ್ರೆ ಹ್ಞೂ ಮಕ್ಳಿಗೆ ಮಾತ್ರ ರಜೆ ಕೊಡ್ಬೇಕು ಅಂತ ಆಟ ಕಣ್ಲ ಹೇಳಿರೋದು. ಹೌದಾ? ಹ್ಞೂ ನೀ ನೋಡಿದ್ರೆ ಸುಮ್ ಸುಮ್ಕೆ ಕುಣ್ದಾಡ್ತಿದೀಯ. ಹ್ಞೂ ಸ್ಕೂಲ್ ಏನಂಗೆ ನಾಳೆನೆ ರಜೆ ಕೊಟ್ಬಿಡ್ತಾರೆ ಅನ್ನೋ ಥರ. ಏ ನೀನೊಬ್ಬ ಕಣ. ಇಲ್ಲ ಕಣ್ಲ ಪ್ರದಿ, ನಿನ್ನೆ ಎಲ್ಲಾರು ಆ ಮಾತಾಡ್ತಾ ಇದ್ರು ಸ್ಕೂಲ್ ತಾವ. ಹ್ಮ್ ಇನ್ಮೇಲೆ ಮತ್ತೆ ರಜೆ ಕೊಡ್ತಾರಂತೆ, ಲಾಕ್ಡೌನ್ ಮಾಡ್ತಾರಂತೆ, ಕೊರೋನಾ ಮತ್ತೆ ಬಂದತೆ ಅಂತ ಹೇಳಿ. ಅದಕ್ಕೆ ನನಗೆ ಫುಲ್ಲು ಖುಷಿಯಾಗಿ ಹೋಗ್ಬಿಡ್ತು ಕಣೋ. ಅದಕ್ಕೆ ನಿಂತಾವ್ ಹೇಳೋಣ ಅಂತ ಈ ಮಳೆಗೆ ಓಡ್ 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 ಬಂದೆ. ಅಯ್ಯ ನೀನ್ ಒಳ್ಳೆ ಕಂಡ್ಲ ಮಂಜ, ಸುಮ್ನೆ ಹಂಗೆ ಎಲ್ಲಾರು ಮಾತಾಡ್ತಾರ ಆಟೆಯ. ಹ್ಞೂ ಹಂಗೇನಾರ ಲಾಕ್ಡೌನ್ ಮಾಡಿ ರಜಾ ಕೊಟ್ಬಿಟ್ರೆ ಮುಗೀತು ಕತೆ. ಹ್ಞೂ ಎಲ್ಲಾರು ಮನೆ ಒಳಗೆ ಇರಕ್ಕಾದೀತಿ, ಆ ಎಷ್ಟ್ ದಿನ ಅಂತ ಇರಕ್ಕಾದೈತಿ. ಅವಾಗ ಎರಡ್ ಸಲ ಮಾಡ್ದಾಗ್ಲೇನೆ ಅದು ಯಾರಿಗೂ ತಡ್ಕೊಳಕ್ಕಾಗಿಲ್ಲ. ಎಲ್ಲೂ ಹೋಗ್ಬೇಕಂದ್ರೆ ಮಾಸ್ಕ್ ಹಾಕೊಂಬೇಕು, ಎಲ್ಲೂ ಹೋಗಂಗಿಲ್ಲ ಮಾಡಂಗಿಲ್ಲ, ಮನೆ ಒಳಗೆ ಕೂತಿರ್ಬೇಕು, ಏನು ತಿನ್ನಂಗಿಲ್ಲ ಮಾಡಂಗಿಲ್ಲ. ಆ ಇಂಥದ್ದೆಲ್ಲ ಯಾರಿಗ್ ಬೇಕು? ಅದಕ್ಕೆ ಏನು ಮಾಡಕ್ಕಿಲ್ಲ. ಹ್ಮ್ ಅದೇನಂತ ದೊಡ್ಡದಲ್ವಂತೆ. ಇಲ್ಲ ಕಣ್ಲ ಪ್ರದಿ, ಬೇಕಾರೆ ನೋಡನ್ ತಡಿ. ಹ್ಮ್ ಸ್ಕೂಲೆಲ್ಲ ರಜಾ ಕೊಟ್ಟೆ ಕೊಡ್ತಾರೆ. ಈಗ ಬೇರೆ ಮಳೆ ಎಲ್ಲ ಕಡೆ ಜಾಸ್ತಿ ಆಗಿತ್ತಾ, ಈಗ ಎಲ್ರಿಗೂ ನೆಗಡಿ ಕೆಮ್ಮು ಜ್ವರ ಅಂತ ಜಾಸ್ತಿ ಆಕತ್ತ. ಅವಾಗ ಎಲ್ಲರೂ ಆಸ್ಪತ್ರೆಗೆ ಸೇರ್ಕೊಂಡ್ರು. ಅಲ್ಲಿ ಆಸ್ಪತ್ರೆಗೆ ಹೋದ್ರೆ ಮುಗೀತು, ನೆಗಡಿ ಅಂತ ಕೆಮ್ಮು ಅಂತ ಹೇಳ್ಬಿಟ್ರೆ ಕೊರೋನಾ ಅಂತಾನೇ ಹೇಳ್ತಾರ. ಇನ್ನೇನು ಜಾಸ್ತಿ ಜನ ಆದಾದಂಗೆ ಓ ಜಾಸ್ತಿ ಆಗ್ಬಿಡ್ತು ಅಂತ ಹೇಳಿ ಕೊಟ್ಟೆ ಕೊಡ್ತಾರೆ. ಏ ಸುಮ್ಕಿರ್ಲ, ಏ ನಿನ್ಗೆಲ್ಲೋ ಕನ್ಸ್ ಬಿದ್ದಿರ್ಬೇಕು. ಹ್ಞೂ ನೀನ್ ಬರೀ ಅದೇ ಗುಂಗಲೆ ಮಲ್ಕೊಂಡಿರ್ತಿ ನೋಡು. ಹ್ಞೂ ಸ್ಕೂಲಿಗೆ ಹೋಗೋದು ಬೇಡ ಬೇಡ ಅಂತಂದು ಅದಕ್ಕೆ ನಿನಗೆ ಹಂಗೆ ಅನಿಸ್ತೈತಿ. ಏ ಎಂಥದ್ದು ಇಲ್ವೇ. ಹ್ಞೂ ಈಗೇನು ನೀನು ಇವತ್ತು ಹ್ಞೂ ಸ್ಕೂಲಿಗೆ ಬರಲ್ವೇ ಮತ್ತೆ?
ಯಾ ಮಳೆ ನೋಡಿ ಹೆಂಗ್ ಬರ್ತೈತಿ, ಇಂಥ ಮಳೆಗೆ ಸ್ಕೂಲಿಗೆ ಹೆಂಗ್ ಹೋಗ್ತೀಯ?
ಹ್ಞೂ ಇದ್ನೇ ಹೋಗಿ ಮೇಷ್ಟ್ರು ತಾವ ಟೀಚರ್ ಹತ್ರ ಹೇಳು. ಹ್ಞೂ ಸರ್ರಾಗಿ ಬೈತಾರೆ. ಹ್ಞೂ ಛತ್ರಿ ಹಿಡ್ಕೊಂಡ್ ಬರ್ಬೇಕಾಗಿತ್ತು, ಇಲ್ಲ ತಲೆಗೆ ಏನಾರು ತಪ್ಪಡೆ ಹಾಕ್ಕೊಂಡ್ ಬರ್ಬೇಕಾಗಿತ್ತು ಅಂತ ಹೇಳಿ ಹ್ಞೂ ಬೈತಾರೆ. ನೀನು ಬೇಕಾರೆ ಇರಪ್ಪ, ನಾನು ಮೊಕ್ಕಿನಿ. ಹ್ಞೂ ನಿನ್ನೆನೆಯ ಟೀಚರು ಗರಂ ಆಗಿದ್ರು. ಹ್ಞೂ ಯಾರ ನೀನೆ ಸ್ಕೂಲ್ ತಪ್ಪಿಸ್ಕೊಂಡಿರ ಅವ್ರಿಗೆ ಐತಿ ಅಂತಂದು. ಹ್ಞೂ ನಾನೇನಾರು ಇವತ್ತೇನಾರ ಮತ್ತೆ ಮಳೆ ಅಂತ ತಪ್ಪಿಸ್ಕೊಂಡ್ರೆ ಆಟೆ ಕತೆ. ಹ್ಞೂ ನಾನು ಒಕ್ಕಿನಪ್ಪ, ನೀನೇನು ಬರಲ್ಲ ಅಂತೀಯ. ಹ್ಞೂ ನೀನು ಬೇಕಾದ್ರೆ ಇರು, ಅದು ಇವನು ಹೇಳ್ಕಂತೀಯ, ನಾಳೆ ಬಂದು ಹೇಳ್ಕ ಟೀಚರ್ ತಾವ, ನಾನಂತೂ ಹೋಗ್ತೀನಿ.
ಏ ನನ್ಗೇನ್ ಟೀಚರ್ ಹೊಡೆಯಕ್ಕಿಲ್ಲ ಬೈಯಕ್ಕಿಲ್ಲ, ಹೋಗು, ನನಗೆ ಹೇಳೋದ್ ಗೊತ್ತೈತಿ.
ಏನ್ ಹೇಳ್ತೀಯಪ್ಪ ಅಂತದ? ಓ ಟೀಚರು ನೀನೇನೋ ಮೊನ್ನೆ ಸುಳ್ಳು ಹೇಳ್ಬಿಟ್ಟಲ್ಲ, ಮಳೆ ಬಂದು ಕೆಸರಾಗಿತ್ತು, ರೋಡೆಲ್ಲ ನಡ್ಕೊಂಬರಕ್ಕಾಗಲಿಲ್ಲ ಹಂಗೆ ಹಿಂಗೆ ಅಂತಂದು ಆ ಥರ ಎಲ್ಲ ಸುಳ್ಳು ಹೇಳ್ತೀಯ. ಆ ಥರ ಎಲ್ಲ ಹೇಳಿದ್ರೆ ಕೇಳಕ್ಕೆ ಇಲ್ಲ ಇವಾಗ ಟೀಚರು.
ನಾನ್ ಆ ತರ ಎಲ್ಲ ಯಾಕೆ ಹೇಳಕ್ ಹೋಗ್ಲಿ, ಹೋಗಲೇ ನೀನೇ ಹೇಳ್ದಲ್ಲ ಅವಾಗ್ಲೇಯ. ಹ್ಮ್ ಅದನ್ನೇ ಹೇಳ್ತೀನಿ.
ನಾನೇನು ಹೇಳಿದ್ನ ಮಂಜ ನಿನಗೆ?
ಲೋ ಪ್ರದಿ, ಇವಾಗ ತಾನೇ ನೀನೇ ಹೇಳಿಲ್ವೇನಾ? ಆ ಕೊರೋನಾ ಬಂದಿತಿ ಅಂತ ಎಲ್ಲಾರು ಅನ್ಕೋತದಾರೆ, ಎಲ್ಲ ಮಾತಾಡ್ತದಾರೆ. ಆದ್ರೆ ಮಕ್ಕಳಲ್ಲಿ ಏನಾದ್ರೂ ನೆಗಡಿ ಕೆಮ್ಮು ಅಂತ ಬಂತು ಅಂದ್ರೆ ಆ ಮಕ್ಕಳಿಗೆ ಸ್ಕೂಲ್ನವರು ರಜೆ ಕೊಡ್ಬೇಕು ಅಂತ ಹೇಳಿದಾರೆ ಅಂತ ನೀನೇ ಹೇಳಿಲ್ವೇ ಈಗ? ಆ
ಲೇ ಮಂಜ, ಬೋಲೆ ಇದೆಯಾ ಕಣ ನೀನು.
ಮತ್ತೆ ಇಷ್ಟು ಬುದ್ಧಿವಂತರಾಗ್ಲಿಲ್ಲ ಅಂದ್ರೆ ಹೆಂಗೆ? ಹ್ಮ್ ನನ್ನಷ್ಟು ಜಾಣೇನಲ್ಲ ಬಿಡು ನೀನು. ಹ್ಮ್ ನೀನ್ ಹಿಂಗೆ ದಡ್ನಾಗೆ ಇರು, ನಾನೇ ಬುದ್ಧಿವಂತ, ಸಮಯಕ್ಕೆ ತಕ್ಕಂಗೆ ಉಪಾಯ ಹುಡುಕ್ತೀನಿ.
ವಾ ಹಂಗಾರೆ ಟೀಚರ್ ತಗೆ ನನಗೆ ನೆಗಡಾಗಿತ್ತು ಕೆಮ್ಮಾಗಿತ್ತು ಅಂತ ಸುಳ್ಳು ಹೇಳ್ತೀಯಾ?
ಹ್ಞೂ ಮತ್ತೆ ಹಂಗೆ ಹೇಳ್ತೀನಿ.
ಹ್ಞೂ ಟೀಚರ್ ನಂಬಿಡ್ತಾರೆ ನೀನು ಹೇಳಿದ ತಕ್ಷಣ. ಹ್ಞೂ ನೆಗಡಿ ಅಂದ್ರೆ ಈ ಅದಿಯಲ್ಲ ನೀನು ಹಂಗಿರೋದಲ್ಲ. ಹ್ಞೂ ಮೂಗ್ನೆಗೆ ಗೊಣ್ಣೆ ಇಳಿತಾ ಇರ್ಬೇಕು. ಹ್ಞೂ ಆಮೇಲೆ ಕವ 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 ಅಂತ ಕೆಮ್ತಾ ಇರ್ಬೇಕು. ಹ್ಞೂ ಅದನ್ನೆಲ್ಲ ಟೀಚರ್ ನೋಡ್ತಾರೆ. ಟೀಚರ್ ಏನು ಅಷ್ಟು ದಡ್ರೆ? ಹ್ಞೂ ನೀನು ನನ್ನ ನೆಗಡಿ ಕೆಮ್ಮು ಅಂತ ಹೇಳಿದ ತಕ್ಷಣ ನಂಬಿಡೋಕೆ. ಹ್ಞೂ ಮುಖ ನೋಡಿದ್ರೆ ಗೊತ್ತಾಕತಿ ನೆಗಡಿ ಐತಾ ಕೆಮ್ಮೈತಾ ಇಲ್ಲ ಅಂತ.
ಅದಕ್ಕೆ ಕಣಲೆ ಪ್ರದಿ, ನಾನು ದಡ್ಡ ಅನ್ನೋದು. ಏ ನನ್ಗಾನ ಆಟು ಬುದ್ಧಿ ಇಲ್ಲ ಅಂತ ಅನ್ಕೊಂಡಿಯ? ನಾನ್ ಹಿಂಗೆ ಹೋಗಿ ಹೇಳ್ಬಿಟ್ರೆ ಟೀಚರ್ ನಂಬ್ತಾರೆ ಅಂತ ಅನ್ಕೊಂಡಿಯ? ನಂಗೂ ಗೊತ್ತೈತಿ ಟೀಚರ್ ತಾವ ಹೆಂಗ್ ಹೋಗಿ ನಿಂತ್ಕೊಂಡ್ ಹೇಳ್ಬೇಕು ಅಂತ ಹೇಳಿ ಅಂತ.
ಹೆಂಗೆ ಹೇಳ್ತೀಯಪ್ಪ? ನಿನ್ಗೆ ನಿನಗೆ ಕೆಮ್ಮು ನೆಗಡಿ ಬಂದಿತಾ ಇಲ್ಲ ಇವತ್ತಾಗ್ಲೆಲ್ಲ ಮಳೆ ನಿಂತ್ಕೊಂಡು ನೆಂದ್ಬಿಟ್ಟು ನಾಳೆ ಕೆಮ್ಮು ನೆಗಡಿ ಬೋರ್ಸ್ಕೊಂಬಿಟ್ಟು ಹೋಗಿ ಟೀಚರ್ ತಾವ್ ಹೇಳ್ತೀಯಾ?
ಹೋಗಲೇ, ನಾನೇ ಹಂಗ್ ಮಾಡ್ಕೊಳ್ಳಿ? ಇಲ್ದೇ ಇರೋ ಕೆಮ್ಮು ನೆಗಡಿ ಎಲ್ಲ ನಾನು ಯಾಕೆ ಬರ್ಸ್ಕೊಳಕ್ ಹೋಗ್ಲಿ? ಹ್ಮ್, ನಾನು ಏನ್ ಮಾಡ್ಬೇಕು ಅಂತ ನನಗ್ ಗೊತ್ತೈತಿ.
ಅದೇನು ಅಂತ ಹೇಳಪ್ಪ, ನಾವೊಂಚೂರು ಕೇಳ್ಕಂತೀವಿ.
ಲೋ ಪ್ರದಿ, ನನಗೆ ನೆಗಡಿ ಕೆಮ್ಮು ಬಂದಿರೋ ತರ ಆಕ್ಟಿಂಗ್ ಮಾಡಕ್ ಬರುತ್ತೆ ಕಣಲೇ. ನೆಗಡೆ ಬಂದಾಗ ಹೆಂಗ್ ಮಾತಾಡ್ತಾರೆ, ಕೆಮ್ಮು ಬಂದಾಗ ಹೆಂಗ್ ಕೆಮ್ಕೆಂತ ಮಾತಾಡ್ತಾರೆ ಅಂತ ನನಗೂ ಬರ್ತತೆ ಕಣಲೇ. ನಾಳೆ ಹೋಗಿ ಟೀಚರ್ ತಾವ ಮೂಗೆಲ್ಲ ಕೊಟ್ಟೈತಿ ಅನ್ನೋ ಥರ ಮೂಗ್ನಾಗೆ ಮಾತಾಡಿ, ಕೆಮ್ಕೆಂತ ಕವ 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 ಅಂತ ಮಾತಾಡಿ, ನಿನ್ನೆಯ ನಂಗೆ ನೆಗಡೆ ಕೆಮ್ಮು ಜಾಸ್ತಿ ಆಗಿತ್ತು ಟೀಚರ್, ಅದಕ್ಕೆ ಬರಲಿಲ್ಲ ಅಂತ ಹೇಳ್ತೀನಿ. ಮತ್ತೆ ನಾನು ಕೆಮ್ಮದು ಆಮೇಲೆ ಮೂಗು ಕಟ್ಟಿರೋದು ಆ ಥರ ಮಾತಾಡೋದನ್ನ ಮಾತಾಡ್ತೀನಲ್ಲ, ಅವಾಗ ನೋಡ್ತಾರಲ್ಲ, ಅವಾಗ ಟೀಚರ್ ಇನ್ನು ನಿನಗೆ ಹೋಗೇ ಇಲ್ಲ, ಬೇರೆ ಮಕ್ಕಳಿಗೆಲ್ಲ ಬಂದ್ಬಿಡುತ್ತೆ, ಮನೆಗೆ ಹೋಗಪ್ಪ ಅಂತ ಕಳಿಸ್ಬಿಡ್ತಾರೆ. ಈ ಹಂಗೆ ನನ್ನ ಐಡಿಯಾ.
ಲೋ ಮಂಜ, ಭಾರಿ ಚಾಲಾಕಿದೀಯ ನೀನು. ಹ್ಞೂ, ಏನಾದ್ರೂ ಮಾಡ್ಕೇಳಪ್ಪ, ನಾನಂತರೂ ಹೋಗ್ತೀನಿ ಸ್ಕೂಲಿಗೆ. ಹ್ಞೂ, ನೀನು ಹಿಂಗೆ ದಿನ ಇಲ್ದೇ ಇರೋ ಕಾಯಿಲೆಗಳನ್ನೆಲ್ಲ ಬರ್ಸ್ಕೊಂಡು ಸ್ಕೂಲಿಗೆ ಚಕ್ಕರ ಹಾಕು. ಹ್ಞೂ, ಆಮೇಲೆ ಒಂದೇ ಸಲ ಎಕ್ಸಾಮಿಗೆ ಕೂತ್ಕೊಂತೀಯಲ್ಲ, ಅವಾಗ ಗೊತ್ತಾಕತ್ ನಿನಗೆ. ಹ್ಞೂ, ಯಾಕಾದ್ರೂ ಸ್ಕೂಲಿಗೆ ಚಕ್ಕರ್ ಹಾಕಿದ್ನು ಅಂತ ಹೇಳಿ. ಹ್ಞೂ, ನೀನು ಹಿಂಗೆ ಮಾಡೋದೆಲ್ಲ ನಿಮ್ಮ ಅಜ್ಜಿಗೆ ಏನಾರ ಗೊತ್ತಾದ್ರೆ ಆಟ ನಿನ್ ಕತೆ.
ನಮ್ಮ ಅಜ್ಜಿ ಗೊತ್ತಾಗಕ್ಕೆ ಯಾರು ಹೇಳ್ತಾರೆ? ನಾನು ಹೋಗಿ ನಮ್ಮ ಅಜ್ಜಿ ತಾವು ಹಂಗೆ ಆಕ್ಟಿಂಗ್ ಮಾಡ್ತೀನಿ. ಈಗ ಹೋಗಿ ತಲೆ ಎಲ್ಲ ನೆಂದತ, ಎಲ್ಲ ಮಳೆ ನೆಂದತ, ಸುಮ್ಮನೆ ಹಿಂಗೆ ಮೂಗೇರ್ಸೋ ಥರ ಕೆಮ್ಮ ಥರ ಮಾಡ್ತೀನ. ಅವಾಗ ನಮ್ಮ ಅಜ್ಜಿ ಅಯ್ಯೋ ನೆಗಡಿ ಆಗೈತೇನಪ್ಪ, ಕೆಮ್ಮೋಗೈತೇನಪ್ಪ ಅಂತಂದು ಕಷಾಯ ಮಾಡ್ಕೊಡ್ತತ. ಅವಾಗ ನಾನು ಕುಡಿದ್ಬಿಟ್ಟು, ಅಜ್ಜಿ ಇವತ್ತು ನಾನು ಹೋಗಲ್ಲ ಕಣಜ್ಜಿ ಸ್ಕೂಲಿಗೆ, ನೆಗಡಿ ಕೆಮ್ಮು ಆಗೈತೆ ಅಂತ ಹೇಳ್ತೀನ. ನಮ್ಮ ಅಜ್ಜಿನ ಬೇಡ ಅಂತ ಹೇಳ್ತತಿ. ಹೋಗಲ್ಲಲೇ, ನನಗೆ ನಮ್ಮ ಅಜ್ಜಿ ತಾವ ಹೆಂಗೆ ಹೇಳ್ಬೇಕು ಅಂತ ಗೊತ್ತೈತಿ. ಹ್ಞೂ, ಬಂದ್ಬಿಟ್ಟ ಹೇಳಕ್ಕೆ, ನಿಮ್ಮ ಅಜ್ಜಿ ಗೊತ್ತಾಗ್ಬಿಟ್ರೆ ಅಷ್ಟೇ ಅಂತಂದು. ಹ್ಞೂ, ಸರಿ ಸರಿ, ಹಿಂಗೆ ಸ್ಕೂಲ್ಗೆ ಹೋಗಕ್ ಗೊತ್ತಾಕತ್ತೆ, ಹೋಗ್ ಹೋಗು, ನಾನ್ ಮಂತೆ ಹೋಗ್ತೀನಿ. ನಾನು ಹೋಗಿ ನಮ್ಮ ಅಜ್ಜಿ ತಾವು ಹೇಳ್ತೀನಿ. ಹ್ಞೂ, ಬರ್ಲಾ, ಬಾಯ್ ಬಾಯ್.
ಎಲ್ಲ ನನ್ನ ಮಗನೇ, ಆ ಈಟೊಂದೆಲ್ಲ ಸುಳ್ಳು ಹೇಳೋದು ಕಲ್ತೀಯ? ತಡಿ ತಡಿ, ನಿಮ್ಮ ಅಜ್ಜಿ ತಾವ ಹೇಳ್ತೀನಿ. ಹ್ಞೂ, ಈ ಥರ ಎಲ್ಲ ಸುಳ್ಳು ಹೇಳ್ತೀಯ ಅಂತಂದು ನಾಳೆ ಬಾ ಮಗನೇ, ನಿನಗೆ ಸ್ಕೂಲಾಗೆ ಟೀಚರ್ ತಾವ ಮುಂಚೆನೆ ಫಿಟ್ಟಿಂಗ್ ಇಟ್ಟಿರ್ತೀನಿ. ಹ್ಞೂ, ಮಂಜ ಹಿಂಗೆ ಸುಳ್ಳು ಸುಳ್ಳು ಆ್ಯಕ್ಟಿಂಗ್ ಮಾಡ್ತದಾನೆ ಅಂತಂದು. ಹ್ಞೂ, ಅವಾಗ ಹೆಂಗೆ ತಪ್ಪಿಸ್ಕೊಂತೀಯ ನಾನು ನೋಡ್ತೀನಿ.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಮಂಜ ಏಟ್ ಸುಳ್ಳು ಹೇಳ್ತಾನೆ ಅಂತ ಹೇಳಿ. ನೋಡ್ರಿ, ನೀವು ಹಿಂಗೆ ಕೊರೋನಾ ಬಂದರೆ ಸ್ಕೂಲ್ ರಜೆ ಕೊಡ್ತತಿ ಅಂತಂದು ನೀವು ಯಾರಾದರೂ ಹಿಂಗೆ ಖುಷಿಯಾಗಿದ್ದೀರಾ ನಮ್ಮ ಮಂಜುನ್ ಥರ? ನೋಡ್ರಿ, ನಮ್ಮ ಮಂಜ ಹೆಂಗೆ ಖುಷಿಯಾಗವನೆ ಅಂತ ಹೇಳಿ. ಮತ್ತೆ ಇಲ್ದಿರ ನೆಗಡೆ ಕೆಮ್ಮು ಎಲ್ಲ ಬೋರ್ಸ್ಕೊಂಡು ಸುಳ್ಳು ಹೇಳ್ತಾನಂತೆ, ನೆಗಡೆ ಕೆಮ್ಮು ಬಂದತಿ ಅಂತ ಹೇಳಿ. ನೀವು ಹಿಂಗೆಯ ನಿಮ್ಮ ಮನೆಯಲ್ಲಿ ನೆಗಡಿ ಆಗೈತೆ, ಕೆಮ್ಮಾಗೈತೆ ಅಂತ ಸುಳ್ಳು ಸುಳ್ಳೆ ಹೇಳಿ ಸ್ಕೂಲ್ಗೆ ಹೋಗೋದನ್ನ ಏನಾದರೂ ತಪ್ಪಿಸ್ಕೊಂಡಿರಾ? ಹಂಗೇನಾರು ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.